ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಜೀವನ ಶೈಲಿ ಮನುಷ್ಯ ಯಾವ ರೀತಿ ಇದ್ದಾನೆ ಅಂತಂದರೆ, ಮನುಷ್ಯನ ಜೀವನ ಅತಿ ಒತ್ತಡದ ಜೀವನ ಆಗಿದೆ. ಮನುಷ್ಯ ನಾಗಾಲೋಟದಲ್ಲಿ ಓಡ್ತಾ ಇದ್ದಾನೆ. ಹೀಗಾಗಿ ಆರೋಗ್ಯದ ಕಡೆ ಗಮನ ಸರಿಯಾಗಿ ಹರಿಸ್ತಾ ಇಲ್ಲ. ಆಹಾರದ ಸೇವನೆಯಲ್ಲಿ ಅವರು ಗಮನ ಸರಿಯಾಗಿ ಕೊಡ್ತಾ ಇಲ್ಲ. ಈ ಒಂದು ಒತ್ತಡದ ಜೀವನ ಶೈಲಿ, ಟೆನ್ಷನ್ ಇರ್ತಕ್ಕಂಥ ಒಂದು ಲೈಫ್ ಸ್ಟೈಲು ಮನುಷ್ಯ ಮಾಡ್ತಾ ಇದ್ದಾನೆ. ಇದರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾನೆ. ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರಬಹುದು, ಅವರವರ ಪ್ರದೇಶಕ್ಕನುಗುಣವಾಗಿ ಪಾನೀಯಗಳು ಅಂತಂದರೆ ಟೀ ಇರ್ಬೋದು, ಕಾಫಿ ಇರ್ಬೋದು, ಸೇವನೆನ ಅತಿಯಾಗಿ ಸೇವನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಸೇವನೆ ಅಂತಂದರೆ, ಬೆಳಗಿನ ಉಪಹಾರದ ಸಮಯದಲ್ಲೂ ಟೀ ಕಾಫಿ, ಮಧ್ಯಾಹ್ನದ ಭೋಜನದ ಸಮಯದಲ್ಲೂ ಟೀ ಕಾಫಿ, ಹಾಗೂ ರಾತ್ರಿಯ ಭೋಜನ ಸಮಯದಲ್ಲೂ ಟೀ ಕಾಫಿ. ಹೀಗೆ ಒತ್ತಡದ ಜೀವನ ಶೈಲಿಯಲ್ಲಿ ಕಾಫಿ ಟೀ ಕುಡ್ಕೊಂಡೇ ಜೀವನ ತಳ್ತಾ ಇದ್ದಾರೆ. ಆದರೆ ಇದು ಯಾವ ರೀತಿ ಅವರಿಗೆ ಮಾರಕ ಆಗುತ್ತೆ ಅಂತಂದರೆ, ಮುಂದಿನ ದಿನಗಳಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಪ್ರತಿನಿತ್ಯ ತೀರಾ ಯಾವುದೋ ಒಂದು ಸಮಯದಲ್ಲಿ ಒಂದು ಸ್ವಲ್ಪ ಊಟನೋ ತಿಂಡಿನೋ ಮಾಡ್ತಾರೆ. ಆದರೆ ಮ್ಯಾಕ್ಸಿಮಮ್ ಟೈಮ್ ಹೆಚ್ಚೆಚ್ಚು ಅವರು ಕಾಫಿ ಟೀ ಮೊರೆ ಹೋಗಿದ್ದಾರೆ. ಇದರಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆಯನ್ನು ಬರ್ತದೆ. ಈ ಒಂದು ಕಾರಣದಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಅತಿಯಾದ ಕಾಫಿ ಟೀ ಕುಡಿಯೋದನ್ನು ನಿಲ್ಲಿಸಿ, ನಾನಿವಾಗ ಹೇಳ್ತಕ್ಕಂತಹ ಪಾನೀಯಗಳನ್ನ, ನಾನೇನು ಪಾನೀಯಗಳನ್ನ ಹೇಳ್ತೀನಿ, ಈ ಪಾನೀಯಗಳನ್ನ ನೀವು ಸೇವನೆ ಮಾಡೋದ್ರಿಂದ ತಮ್ಮ ಆರೋಗ್ಯವನ್ನು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ತಮವಾದ ಜೀವನ ಶೈಲಿಯನ್ನು ನಡೆಸ್ಬೋದು ಅಂತ ಹೇಳ್ತೀನಿ ವೀಕ್ಷಕರೇ. ಈ ಒಂದು ಪಾನೀಯಗಳಲ್ಲಿ ಮೊಟ್ಟ ಮೊದಲನೆಯ ಪಾನೀಯ ಅಂದರೆ ಗ್ರೀನ್ ಟೀ. ಈ ಗ್ರೀನ್ ಟೀ ಇದು ಆಲ್ಟರ್ನೇಟಿವ್ ಟು ಕಾಫಿ ಅಂತ ಹೇಳ್ತಾರೆ. ಅಂತಂದರೆ ಕಾಫಿಗೆ ಆಲ್ಟರ್ನೇಟ್ ಆಗಿರ್ತಕ್ಕಂಥ ಒಂದು ಪಾನೀಯ. ಇದರಲ್ಲಿ ಕೆಫಿನ್ ಇರ್ತದೆ, ಕೆಫಿನ್ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ. ಹಾಗೂ ಇದು ಆಂಟಿ ಆಕ್ಸಿಡೆಂಟ್ಸ್ ಅಂತಂದರೆ ರೋಗ ನಿರೋಧಕ ಶಕ್ತಿ ಇರ್ತದೆ, ಪೋಷಕಾಂಶಗಳಿರ್ತದೆ, ದೇಹ ಆಯಾಸ ಆಗೋದನ್ನು ತಡೀತದೆ, ದೇಹಕ್ಕೆ ಒಂದು ಮನಸ್ಸಿಗೆ ದೇಹಕ್ಕೆ ಉಲ್ಲಾಸ ಕೊಡ್ತದೆ, ಶಕ್ತಿಯನ್ನು ಕೊಡ್ತದೆ, ಹುರುಪನ್ನು ಕೊಡ್ತದೆ. ಎರಡನೆಯ ಒಂದು ಪಾನೀಯ ಅಂತಂದರೆ ಅರಿಶಿಣ ಹಾಕಿರ್ತಕ್ಕಂತಹ ಹಾಲು. ಅರಿಶಿಣ ಆ್ಯಂಟಿಸೆಪ್ಟಿಕ್ ಹಾಗೂ ಆ್ಯಂಟಿ ಕ್ಯಾನ್ಸರಸ್ ಹಾಗೂ ಈ ಒಂದು ಡಿಟಾಕ್ಸಿಫೈಯಿಂಗ್ ಮಾಡೋ ಕೆಪಾಸಿಟಿ ಎಲ್ಲ ಇರೋದ್ರಿಂದ ದೇಹದಲ್ಲಿ ವಿಷಪೂರಿತ ಅಂಶಗಳನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇರೋದ್ರಿಂದ ಅರಿಶಿಣ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ವೀಕ್ಷಕರೇ. ಆದ್ದರಿಂದ ದೇಹದಲ್ಲಿರ್ತಕ್ಕಂತಹ ಕಲ್ಮಶಗಳು, ವಿಷಪೂರಿತ ಅಂಶಗಳು ಎಲ್ಲ ನಿವಾರಣೆ ಮಾಡೋದಕ್ಕೆ ಅರಿಶಿಣ ಸರ್ವಶ್ರೇಷ್ಠ. ಆದ್ದರಿಂದ ಈ ಹಾಲಿಗೆ ಅರಿಶಿಣ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಆದರೆ ಯಾವ ರೀತಿ ಹಾಲಿಗೆ ಕುಡಿಬೇಕು? ಅತಿ ಬಿಸಿಯಾಗಿರ್ತಕ್ಕಂತಹ ಹಾಲಿಗೆ ಅರಿಶಿಣ ದಯವಿಟ್ಟು ಹಾಕಬೇಡಿ. ಉಗುರು ಬೆಚ್ಚಗಿರ್ತಕ್ಕಂತಹ ಹಾಲಿಗೆ ಅರಿಶಿಣ ಹಾಕ್ಕೊಂಡು ಪ್ರತಿನಿತ್ಯ ಕುಡಿಯೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಒಂದು ಪೌಷ್ಟಿಕಾಂಶ ಸಿಗ್ತದೆ, ಒಂದು ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇರೋರು, ಕೆಮ್ಮು ಇರ್ಬೋದು, ಕಫ, ಶೀತ, ನೆಗಡಿ, ಈ ಒಂದು ದಮ್ಮು, ಉಬ್ಸ, ಅಸ್ತಮ ಈ ಎಲ್ಲ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಈ ಅರಿಶಿಣದ ಹಾಲಿನ ಜೊತೆಗೆ ಅರಿಶಿಣದ ಜೊತೆಗೆ ದಾಲ್ಚಿನ್ನಿ, ಶುಂಠಿ ಪುಡಿ, ಕರಿಮೆಣಸಿನ ಕಾಳು ಇದನ್ನೆಲ್ಲ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ, ಕುಡಿಯೋದ್ರಿಂದ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು, ಕೆಮ್ಮು, ಕಫ, ಬ್ರಾಂಕೈಟಿಸ್ ಈ ಎಲ್ಲ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡಲು ಇದು ತುಂಬಾ ಸಹಕಾರಿಯಾಗಿದೆ ಹಾಗೂ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಮೂರನೆಯ ಒಂದು ಪಾನೀಯ ಅಂತಂದರೆ ಎಳನೀರು. ಎಳನೀರು ಅಂದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಒಂದು ಪಾನೀಯ. ಇದು ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಒಂದು ಅಮೃತ. ಯಾಕೆಂದರೆ ಇದು ನ್ಯಾಚುರಲ್ ಎಲೆಕ್ಟ್ರೋಲೈಟ್ಸ್ ಆಗಿ ಕೆಲಸ ಮಾಡ್ತದೆ, ನೈಸರ್ಗಿಕವಾಗಿ ಎಲೆಕ್ಟ್ರೋಲೈಟ್ಸ್ ಆಗಿ ಕೆಲಸ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇದರಲ್ಲಿ ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಎಲ್ಲ ಇರೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ, ದೇಹ ಸುಸ್ತಾಗದು, ಬಳಲದು, ಇವೆಲ್ಲದೂ ಒಂದು ನಿವಾರಣೆಯಾಗ್ತದೆ. ಇದು ಎಳನೀರು ತುಂಬಾ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಪಾನೀಯ. ಆದ್ದರಿಂದ ಎಳನೀರು ಕುಡಿಯೋದ್ರಿಂದ ಈ ಒಂದು ಶಕ್ತಿ ವೃದ್ಧಿಯಾಗ್ತದೆ, ಆರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗ್ತದೆ, ನಮಗೆ ಒಂದು ಉಲ್ಲಾಸ ಬರ್ತದೆ. ನಾಲ್ಕನೆಯ ಒಂದು ಪಾನೀಯ ಅಂತಂದರೆ ನಿಂಬೆಹಣ್ಣಿನ ಶರಬತ್. ನಿಂಬೆಹಣ್ಣು ಅಂತಂದರೆ ವೈಟಮಿನ್ ಸಿ ಅಧಿಕವಾಗಿರ್ತದೆ. ವೈಟಮಿನ್ ಸಿ ಅಧಿಕವಾಗಿರೋದ್ರಿಂದ ದೇಹದಲ್ಲಿ ವಿಷಪೂರಿತ ಅಂಶಗಳು ಏನಾದರೂ ಇದ್ದರೆ, ಯಾವುದೇ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳಿದ್ದರೆ ಅದನ್ನು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ, ಆರೋಗ್ಯವನ್ನು ಕಾಪಾಡ್ತದೆ ಹಾಗೂ ನಮ್ಮ ಒಂದು ಆರೋಗ್ಯಕ್ಕೆ ಒಂದು ಮನಸ್ಸಿಗೆ ಒಂದು ಚೈತನ್ಯವನ್ನು ಕೊಡ್ತದೆ. ಆದ್ದರಿಂದ ನಿಂಬೆಹಣ್ಣಿನ ಶರಬತ್ತು ಸೇವನೆ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ಐದನೆಯ ಒಂದು ಪಾನೀಯ ಅಂತಂದರೆ ಪುದೀನ ಟೀ. ಈ ಪುದೀನ ಟೀ ಕುಡಿಯೋದ್ರಿಂದ ಜೀರ್ಣಾಂಗದ ಸಮಸ್ಯೆ ನಿವಾರಣೆಯಾಗ್ತದೆ ಹಾಗೂ ಮಲಬದ್ಧತೆ, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಈ ಸಮಸ್ಯೆಗಳು ನಿವಾರಣೆಯಾಗ್ತದೆ. ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆರನೆಯ ಒಂದು ಟೀ ಅಂತಂದರೆ ದಾಸವಾಳ ಟೀ. ದಾಸವಾಳ ಟೀನೂ ಹಲವಾರು ಜನ ಮಾಡ್ಕೊಂಡು ಕುಡಿತಾರೆ. ದಾಸವಾಳ ಟೀನೂ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಏಳನೆಯ ಒಂದು ಪಾನೀಯ ಅಂತಂದರೆ ಶುಂಠಿ ಟೀ. ಶುಂಠಿ ಚಹಾ ಅಂತ ಏನು ಹೇಳ್ತಾರೆ, ಆ ಶುಂಠಿ ಟೀ ಕುಡಿಯೋದ್ರಿಂದ ನಮಗೆ ಜೀರ್ಣಾಂಗದ ಸಮಸ್ಯೆ ನಿವಾರಣೆಯಾಗ್ತದೆ ಹಾಗೂ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಮಲಬದ್ಧತೆ, ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ ಈ ಒಂದು ಸಮಸ್ಯೆಗಳು ನಿವಾರಣೆಯಾಗ್ತದೆ ಹಾಗೂ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಈ ಎಂಟನೆಯ ಒಂದು ಪಾನೀಯ ಅಂತಂದರೆ ತಾಜಾ ಹಣ್ಣಿನ ಜ್ಯೂಸ್. ಅಂತಂದರೆ ಆಗಲೇ ಪ್ರಿಪೇರ್ ಮಾಡಿ ಹಣ್ಣಿನ ಪ್ರಿಪೇರ್ ಮಾಡಿ ಕೊಡ್ತಕ್ಕಂತಹ ಜ್ಯೂಸ್ ಅಂತ ತಾಜಾ ಹಣ್ಣಿನ ಜ್ಯೂಸ್ಗಳನ್ನ ಕುಡಿಯೋದ್ರಿಂದ, ಈ ಒಂದು ಪಾನೀಯಗಳನ್ನ ಕುಡಿಯೋದ್ರಿಂದ ಅಗತ್ಯವಾದ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಒದಗಿ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಇವತ್ತಿಂದನೇ ಕಾಫಿ ಟೀ ಕುಡಿಬೇಡಿ ಅಂತ ಹೇಳೋದಲ್ಲ, ಕುಡೀರಿ, ಆದರೆ ಊಟ ತಿಂಡಿ ಬಿಟ್ಟು ಕಾಫಿ ಕುಡಿಯುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ಲಿಮಿಟೆಡ್ಡಾಗಿ ಕೆಲವೊಂದು ಸಾಯಂಕಾಲನೋ ಬೆಳಗ್ಗೆನೋ ಸಾಯಂಕಾಲನೋ ಯಾವ್ದಾರ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಟೀನೋ ಕಾಫಿನೋ ಕುಡಿದ್ರೆ ಏನೂ ತೊಂದರೆ ಇಲ್ಲ. ಅದು ಬಿಟ್ಬಿಟ್ಟು ಯಾವಾಗಲೂ ಟೀ ಊಟ ಟೈಮಲ್ಲೂ ತಿಂಡಿ ಟೈಮಲ್ಲೂ ನೀವು ಕಾಫಿ ಟೀ ಕುಡ್ಕೊಂಡೇ ಜೀವನ ತಳ್ತಾ ಇತ್ತು ಅಂದರೆ ಮುಂದಿನ ದಿನಗಳಲ್ಲಿ ಆರೋಗ್ಯಕ್ಕೆ ಇದು ಮಾರಕವಾಗಿ ಪರಿಣಮಿಸ್ತದೆ. ಆದ್ದರಿಂದ ಇವತ್ತಿಂದನೇ ನೀವು ಕಾಫಿನ ಟೀನ ಜಾಸ್ತಿ ಕುಡಿತಾ ಇದ್ದರೆ ಅದನ್ನು ಕಡಿಮೆ ಮಾಡಿ ನಾನೀಗ ಹೇಳಿರ್ತಕ್ಕಂತಹ ಪಾನೀಯಗಳನ್ನ ನೀವು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಈ ಪಾನೀಯಗಳನ್ನ ಸೇವನೆ ಮಾಡಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.